ಟ್ಯಾರಿಫ್ ಹಾಕಿದ ಇಪ್ಪತ್ನಾಲ್ಕು ಗಂಟೆಗಳಲ್ಲೇ ಸೇಡು ತೀರಿಸಿಕೊಂಡಿರುವುದು ಭಾರತ. ಒಂದೇ ಬಾರಿ ಆರು ದೊಡ್ಡ ಆಘಾತಗಳನ್ನು ಕೊಟ್ಟಿರೋದು ಭಾರತ. ಪದೇ ಪದೇ ಧಮ್ಕಿ ಹಾಕ್ತಾ ಇದ್ರು ಟ್ರಂಪ್, ಹಾಕೋದಾದ್ರೆ ಹಾಕು ಮಾರಾಯ, ಪದೇ ಪದೇ ಯಾಕೆ ಧಮ್ಕಿ ಹಾಕ್ತೀಯ, ನಮಗೂ ಕೇಳಿ ಕೇಳಿ ಸಾಕಾಗೋಗಿದೆ, ತಲೆ ಚಿಟ್ಟಿಡ್ದೋಗಿದೆ. ಕೊನೆಗೂ ಇಪ್ಪತ್ತೆರಡನೇ ತಾರೀಕ್ ಬಂತು, ಟ್ಯಾರಿಫ್ ಹಾಕಿದ್ದು ಆಯ್ತು. ಇಷ್ಟು ದಿವಸ ನಮಗೆ ಮಾಡಿದ ಡ್ಯಾಮೇಜ್ ಮಾಡಿ ಆಯ್ತು, ಇನ್ನು ಮುಂದೆ ನಾವು ಕೊಡೋ ಏಟ್ನ ಸಾಧ್ಯವಾದ್ರೆ ತಡ್ಕೋ. ಬಾರ್ಸೋದಕ್ಕೆ ಶುರು ಮಾಡಿದೆ ನೋಡಿ ಭಾರತ. ಈಗ ಅಮೆರಿಕದಲ್ಲಿ ಬೆಲೆ ಏರಿಕೆ ಗಗನಕ್ಕೇರಿದೆ. ಸಣ್ಣ ಪುಟ್ಟ ವಸ್ತುಗಳು ಸಹ ಕೈಗೆಟಕ್ತಾ ಇಲ್ಲ. ಒನ್ ಟು ಡಬಲ್ ಕೊಟ್ಟು ಪರ್ಚೇಸ್ ಮಾಡೋ ಪರಿಸ್ಥಿತಿ ಇದೆ ಟ್ಯಾರಿಫ್ ಇಂದಾಗಿ. ಭಾರತದ ಮೇಲೆ ಟ್ಯಾರಿಫ್ ಹಾಕೋದಕ್ಕೆ ಅವರು ಕೊಟ್ಟಿರೋ ಕಾರಣ ಏನು? ರಷ್ಯನ್ ಆಯಿಲ್ ಪರ್ಚೇಸ್ ಮಾಡುತ್ತೆ ಭಾರತ. ನಿಮ್ಗೆ ಇನ್ನೂ ಆಶ್ಚರ್ಯಕರ ವಿಚಾರ ಹೇಳ್ತೀನಿ. ಖುದ್ದು ಅಮೆರಿಕದ ಎಕ್ಸಾನ್ ಮೊಬೈಲ್ ಆಯಿಲ್ ಕಂಪನಿ ರಷ್ಯಾದ ರೋಸ್ ನೆಫ್ಟ್ ಇಂದ ಕ್ರೂಡ್ ಆಯಿಲ್ ಪರ್ಚೇಸ್ ಮಾಡುತ್ತೆ. ಇದಕ್ಕೇನಪ್ಪ ಹೇಳ್ತೀಯಾ? ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ. ಒಟ್ಟಾರೆ ಡಿಸೈಡ್ ಮಾಡಿ ಆಗಿದೆ ಟ್ರಂಪ್, ಭಾರತವನ್ನ ಚೀನಾಕ್ಕಿಂತ ದುಶ್ಮನ್ ರೀತಿ ನೋಡ್ಬೇಕು. ಅದನ್ನೇ ಅವರು ಮಾಡ್ತಾ ಇರೋದು ಟ್ಯಾರಿಫ್ ಹಾಕೋ ಮೂಲಕ. ಲಾಜಿಕ್ ಆಗಿ ಯೋಚನೆ ಮಾಡಿ, ಯಾವುದೇ ಒಂದು ಬೇಕಾರಿ ದೇಶನ, ಎಕ್ಸಾಂಪಲ್ ಪಾಕಿಸ್ತಾನನೇ ತಗೊಳ್ಳಿ, ಅಂತವ್ರಿಗೆ ಟ್ಯಾರಿಫ್ ಹಾಕೋದಕ್ಕೆ ಸಾಧ್ಯನಾ? ಅವ್ರು ಏನ್ ವ್ಯಾಪಾರ ಮಾಡೋದಕ್ಕೆ ಸಾಧ್ಯ? ಅವ್ರು ಏನ್ ಪ್ರೊಡ್ಯೂಸ್ ಮಾಡ್ತಾರೆ ಫಸ್ಟ್ ಆಫ್ ಆಲ್ ಅದೇಳಿ. ಅವ್ರು ಏನನ್ನ ಮಾರೋದಕ್ಕೆ ಸಾಧ್ಯ, ಏನನ್ನ ಕೊಳ್ಳೋದಕ್ಕೆ ಸಾಧ್ಯ? ಅದೇ six point five to seven G D P growth ಇರ್ತಕ್ಕಂತಹ ಭಾರತದಿಂದ ತಾನೇ ಇದೆಲ್ಲ ಸಾಧ್ಯ. ಈ ಎಲ್ಲ ಸ್ಯಾಂಕ್ಷನ್ ಪೆನಾಲ್ಟಿ ಯಾವಾಗ ಬರೋದು? ಒಬ್ಬ ಸಿಕ್ಕಾಪಟ್ಟೆ ಅಭಿವೃದ್ಧಿ ಹೊಂದುತ್ತಾ ಇದ್ದಾನೆ, ಹೇಗಾದ್ರೂ ಮಾಡಿ ಕಾಲೆಳಿಬೇಕು ಅನ್ನೋ ಈರ್ಷ್ಯೆ ಬಂದಾಗ. ಟ್ರಂಪ್ ಹಾಕಿರ್ತಕ್ಕಂಥ ಈ ಟಾರಿಫ್ ಸೂಚಿಸೋದು ಅದನ್ನೇ. ಭಾರತ ಅಭಿವೃದ್ಧಿ ಪಥದತ್ತ ನಾಗಾಲೋಟದಿಂದ ಸಾಗ್ತಾ ಇದೆ, ಅದಕ್ಕೆ ಸ್ಪೀಡ್ ಬ್ರೇಕರ್ ಹಾಕೋದಿಕ್ಕೆ ಟ್ಯಾರಿಫ್ ಬಳಸಿದ್ರು. ಆದ್ರೆ ಅದು ಟುಸ್ಪಟಾಕಿ ಆಗ್ತಾ ಇದೆ. ಮೋದಿ ನೇತೃತ್ವದಲ್ಲಿ ಭಾರತ ನಾಗಾಲೋಟದಿಂದ ಅಭಿವೃದ್ಧಿ ಹೊಂದುತ್ತಾ ಇದೆ. ಈ ಹಿಂದಿನ ಮೌನ್ ಮೋಹನ್ ಸಿಂಗ್ ರೀತಿ ಮೌನವಾಗಿರೋ ಸರ್ಕಾರ ಅಲ್ಲ ಇದು. ಅಮೆರಿಕದ ಅಧ್ಯಕ್ಷರೇ ಫೋನ್ ಮಾಡಿದ್ರು, ನಾಲ್ಕು ನಾಲ್ಕು ಬಾರಿ ಕರೆ ಮಾಡಿದ್ರು, ಕ್ಯಾರೆ ಅನ್ನಲ್ಲ ಮೋದಿ. ನೀವೆಲ್ಲ ನೋಡಿರ್ಬೋದು ಮೌನ್ ಮೋಹನ್ ಸಿಂಗ್ ಅವರ ಆಳ್ವಿಕೆ ಇದ್ದಾಗ ಯಾವ ರೀತಿ ಇತ್ತು ನಮ್ಮ ಅರ್ಥವ್ಯವಸ್ಥೆ. ಒಬ್ಬ ಚಾಯ್ವಾಲ ಬಂದು ಆಕ್ಸ್ಫರ್ಡ್, ಕೇಂಬ್ರಿಡ್ಜ್ ಯೂನಿವರ್ಸಿಟಿನಲ್ಲಿ ಕಲಿತವರನ್ನು ಮೀರಿಸೋ ರೀತಿ ಭಾರತದ ಅರ್ಥವ್ಯವಸ್ಥೆನ ಎದ್ದು ನಿಲ್ಸಿದ್ದಾರೆ. ಕೊರೋನಾದಂತಹ ಕೇಡುಗಾಲದಲ್ಲೂ ಆರೂವರೆ ಏಳು ಪರ್ಸೆಂಟ್ ಗ್ರೋತ್ ರೇಟ್ ತೋರಿಸಿದ್ದು ಭಾರತ. ಇದೆಲ್ಲವನ್ನ ನೋಡಿ ಸಹಿಸಿಕೊಂಡಿರೋದಕ್ಕೆ ಹೇಗೆ ಸಾಧ್ಯ ನೀವೇ ಹೇಳಿ? ವೇಗವಾಗಿ ಬೆಳೀತಾ ಇರುವ ಭಾರತದ ಅರ್ಥವ್ಯವಸ್ಥೆ ನೋಡಿ ಶತ್ರುಗಳು ಹುಟ್ಟಿಕೊಂಡಿರುವುದು ಸಾಮಾನ್ಯ. ನಮ್ಮಲ್ಲೇ ಇದ್ದಾರೆ ಶತ್ರುಗಳು, ಹೊರಗಿನವರ ಮಾತೆಲ್ಲಿ? ಉದಾಹರಣೆಗೆ ರಾಹುಲ್ ಗಾಂಧಿ ಅವರಿಗಿಂತ ದೊಡ್ಡ ಶತ್ರು ಬೇಕಾ? ಒಂದಾನೊಂದು ಕಾಲದಲ್ಲಿ ಹಾವಾಡಿಗರ ದೇಶ ಅಂತ ಕರೆಸಿಕೊಳ್ತಾ ಇತ್ತು ಭಾರತ. ಈಗ I T ಅಂತಹ ಸರ್ವಿಸ್ ಸೆಕ್ಟರ್ ನಲ್ಲಿ ಭಾರತವನ್ನು ಹೊರತುಪಡಿಸಿದ ವ್ಯಾಪಾರ ವಹಿವಾಟನ್ನ ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಚೈನಾನ ಹಿಂದಿಕ್ಕಿ ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ನಲ್ಲಿ ಮುನ್ನುಗ್ತಾ ಇದೆ ಭಾರತ. ಮೊದಲನೇ ಆಘಾತ ಟ್ಯಾರಿಫ್ ನಂತರ ಅಮೆರಿಕಕ್ಕೆ ಕೊಟ್ಟಿರೋದು ಭಾರತ. ಇದು ಖುಷಿ ಸುದ್ದಿ. ಟ್ಯಾರಿಫ್ ನಂತರ ಭಾರತ ಜಪಾನ್ ಕಂಪನಿಯೊಂದಿಗೆ ಒಪ್ಪಂದ ಮಾಡಿಕೊಂಡಿದೆ. ಸುಜುಕಿ ಜಪಾನ್ನ ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಈ ವಿಟೇರಾ ಅನ್ನುವ ಎಲೆಕ್ಟ್ರಾನಿಕ್ ಕಾರ್ಗಳನ್ನ ಭಾರತದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಇದು ಎಲೆಕ್ಟ್ರಾನಿಕ್ ವೆಹಿಕಲ್. ಈ ಇವಿ ಪ್ಲಾಂಟ್ ಅನ್ನ ಭಾರತದಲ್ಲಿ ಹಾಕಲಾಗ್ತಾ ಇದೆ. ಇಲ್ಲೇ ಇನ್ವೆಸ್ಟ್ಮೆಂಟು, ಇಲ್ಲಿನವರಿಗೆ ಉದ್ಯೋಗ. ಇಲ್ಲಿಂದ ಮ್ಯಾನುಫ್ಯಾಕ್ಚರ್ ಆಗುವ ಈ ವಿಟೇರಾ ಸುಜುಕಿ ಇವಿ ಕಾರ್ಗಳನ್ನ ನೂರಕ್ಕೂ ಹೆಚ್ಚು ದೇಶಗಳಿಗೆ ಮಾರ್ತಾ ಇರೋದು. ಆ ಕಡೆ ಅಮೆರಿಕ ಟಾರಿಫ್ ಹಾಕಿದ್ರೆ ಈ ಕಡೆ ಜಪಾನ್ ನೊಂದಿಗೆ ಡೀಲ್ ಮಾಡ್ಕೊಂಡಿದೆ ಭಾರತ. ಅಲ್ಲಿ ಆಗ್ತಕ್ಕಂತ ಲಾಸ್ ಅನ್ನ ಇಲ್ಲಿ ತುಂಬಿಕೊಂಡಾಗಿದೆ. ಏನಪ್ಪಾ ಕಡದು ಕಟ್ಟೆ ಹಾಕಿದಂಗಾಯ್ತು ಟ್ಯಾರಿಫ್ ಹಾಕಿ. ನಮ್ಮಲ್ಲೇ ಮ್ಯಾನುಫ್ಯಾಕ್ಚರ್ ಆಗುವ ಕಾರು ನೂರಕ್ಕೂ ಹೆಚ್ಚು ದೇಶಗಳಿಗೆ ರಫ್ತಾಗ್ತಾ ಇರೋದು ಇದೇನು ಸಾಮಾನ್ಯ ಅಲ್ಲ. ಮೇಕ್ ಇನ್ ಇಂಡಿಯಾದ ಮಜಾಕ್ ಮಾಡ್ತಾ ಇದ್ರು ರಾಹುಲ್ ಗಾಂಧಿ. ಇದೆಲ್ಲ ಸಾಧ್ಯವಾಗಿದ್ದು ಅದೇ ಮೋದಿ ತಂದ Make in India project under ಅಲ್ಲಿ. ಮೋದಿ ಮಾತಾಡದೆ, ಬಾಯ್ ಬಿಡದೆ ಸೈಲೆಂಟ್ ಆಗಿ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ಟ್ರಂಪ್ಗೆ ತಿರುಗೇಟುಗಳನ್ನು ಕೊಡ್ತಾ ಇದ್ದಾರೆ. ಇನ್ನು ಬಾಯ್ ಬಿಟ್ರೆ ಬವಂಡರ್ ಆಗೋದು ಗ್ಯಾರಂಟಿ. ಮೋದಿ ಅಮೆರಿಕಕ್ಕೆ ಕೊಟ್ಟಿರುವ ಎರಡನೇ ಆಘಾತ ಗುಜರಾತ್ ಅಲ್ಲಿ ನಿಂತು ಚಾಲೆಂಜ್ ಮಾಡಿರೋದು. ನೀವು ಎಷ್ಟೇ ಪ್ರೆಷರ್ ಹಾಕ್ಬೋದು, ಎಷ್ಟೇ ಒತ್ತಡ ಹಾಕ್ಬೋದು, ಎಲ್ಲವನ್ನು ತಡೆದುಕೊಳ್ಳೋ ಶಕ್ತಿ ನಮಗಿದೆ ಮತ್ತು ನಮ್ಮ ದೇಶಕ್ಕಿದೆ. ನೀವು ಮಾಡೋ ಸರ್ವ ಪ್ರಯತ್ನನೂ ಮಾಡಿ, ಸಾಧ್ಯವಾದ್ರೆ ನಮ್ಮ ಅಭಿವೃದ್ಧಿ ತಡೀರಿ. ಇದು ಡೈರೆಕ್ಟ್ ಆಗಿ ಟ್ರಂಪ್ಗೆ ಚಾಲೆಂಜ್ ಹಾಕಿರೋದು ಮೋದಿ ಗುಜರಾತ್ ಇಂದ. ಎಂಎಸ್ಎಂಇ ಗೆ ಬೇಕಾದ ಎಲ್ಲ ಸಹಕಾರವನ್ನು ಕೇಂದ್ರ ಸರ್ಕಾರ ಕೊಡುತ್ತೆ. ನೀವು ಮುನ್ನುಗ್ಗಿ ಮ್ಯಾನುಫ್ಯಾಕ್ಚರ್ ಮಾಡಿ. ರೈತರ, ಯುವ ಜನರ, ಮೀನುಗಾರರ, ಹೈನೋದ್ಯಮದ ಹಿತವನ್ನು ಕಾಪಾಡೋದಕ್ಕೆ ನನ್ನ ಪ್ರಥಮ ಆದ್ಯತೆ. ಎಲ್ಲಿಂದನೇ ಪ್ರೆಷರ್ ಬರ್ಲಿ, ಎಷ್ಟೇ ಬರ್ಲಿ, ಅದನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ, ತಾಕತ್ತು ನನಗಿದೆ. ಅದನ್ನ ನೂರ ನಲವತ್ತು ಕೋಟಿ ಜನ ಭಾರತೀಯರು ಕೊಟ್ಟಿದ್ದಾರೆ. ಬಂದಿದ್ದೆಲ್ಲ ಬರ್ಲಿ, ಭಗವಂತನ ದಯೆ ಒಂದಿರ್ಲಿ. ಇದು ಈಗ Modi policy. Modi approval rating ಎಷ್ಟಿದೆ ಗೊತ್ತಾ? Seventy five seventy six percent. ಅದೇ ಡೊನಾಲ್ಡ್ ಟ್ರಂಪ್ ರ ಅಪ್ರೂವಲ್ ರೇಟಿಂಗ್ ನಲವತ್ನಾಲ್ಕು ಪರ್ಸೆಂಟ್ ಇತ್ತು. ಈಗ ಅದು ಮೂವತ್ತೆಂಟು ಪರ್ಸೆಂಟ್ ಗೆ ಕುಸಿದಿದೆ. ಎಪ್ಪತ್ತೈದು ಪರ್ಸೆಂಟ್ ಅಪ್ರೂವಲ್ ರೇಟಿಂಗ್ ಇರೋ ಮೋದಿ ನಲವತ್ನಾಲ್ಕು ಮೂವತ್ತೆಂಟು ಪರ್ಸೆಂಟ್ ಅಪ್ರೂವಲ್ ರೇಟಿಂಗ್ ಇರೋ ಟ್ರಂಪ್ ಜೊತೆಗೆ ಯಾಕೆ ಮಾತಾಡಬೇಕು? ಫೋನ್ ನ ಯಾಕೆ ರಿಸೀವ್ ಮಾಡಬೇಕು? ಐವತ್ತಲ್ಲ, ಐದು ನೂರು ಪರ್ಸೆಂಟ್, ಐದು ಸಾವಿರ ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ರು ಅದರಿಂದ ನಮ್ಮ ಜಿ ಡಿ ಪಿಗೆ ಅಬ್ಬಬ್ಬ ಅಂದ್ರೆ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಅಷ್ಟೇ ಹೊಡೆತ ಬೀಳೋದು, ನೆಗ್ಲಿಜಿಬಲ್. ಇದರಲ್ಲಿ ಅರ್ಥ ಇದೆ. ಒಟ್ಟಾರೆ ಟ್ಯಾರಿಫ್ ಅಲ್ಲಿ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಗೂಡ್ಸ್ ಗಳಿಗೆ ಟ್ಯಾರಿಫ್ ಹಾಕಿಲ್ಲ ಅಮೆರಿಕ. ಕೇವಲ ಇಪ್ಪತ್ತೈದು ಪರ್ಸೆಂಟ್ ಭಾರತದ ಗೂಡ್ಸ್ ಗಳಿಗೆ ಮಾತ್ರ ಟ್ಯಾರಿಫ್ ಅಪ್ಲೈ ಆಗ್ತಾ ಇರೋದು. ಅದು ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯದಂತಹ ವಸ್ತುಗಳನ್ನು ಭಾರತ ಅಮೆರಿಕಕ್ಕೆ ರಫ್ತು ಮಾಡುತ್ತೋ ಅದರ ಮೇಲೆ ಟ್ಯಾರಿಫ್ ಹಾಕಿದೆ. ಉಳಿದಿರ್ತಕ್ಕಂತಹ ಮೆಡಿಸಿನ್, ಐಫೋನ್ ನಂತಹ ಎಲೆಕ್ಟ್ರಾನಿಕ್ಸ್ ಉಪಕರಣಗಳ ಮೇಲೆ ಟ್ಯಾರಿಫ್ ಇಲ್ಲ. ಆ ಇಪ್ಪತ್ತೈದು ಪರ್ಸೆಂಟ್ ವ್ಯಾಪಾರನ ನಾವು ಬೇರೆ ಕಡೆಗೆ ಡೈವರ್ಟ್ ಮಾಡ್ತೇವೆ. ಈಗಾಗ್ಲೇ ಚೀನಾ ನಮಗಾಗಿ ಮಾರ್ಕೆಟ್ ಓಪನ್ ಮಾಡಿದೆ. ರಷ್ಯಾ ಅಮೆರಿಕಕ್ಕೆ ಹೋಗ್ತಾ ಇದ್ದ ಮಾಲಲ್ಲಿ ಅರ್ಧ ನಾವು ತೆಗೆದುಕೊಳ್ಳೋದಿಕ್ಕೆ ಸಿದ್ಧ ಅಂತ ಘೋಷಣೆ ಮಾಡಿಯಾಗಿದೆ. ಯು ಕೆ ಜೊತೆಗೆ ಫ್ರೀ ಟ್ರೇಡ್ ಅಗ್ರಿಮೆಂಟು ಆಗಿದೆ. ಇನ್ನೇನ್ ಬೇಕು? ಅಷ್ಟೇ ಅಲ್ಲ, ದೇಶಕ್ಕೆ ಮತ್ತೊಂದು ರಿಲೀಫ್ ಕೊಡೋದಿಕ್ಕೆ ಮೋದಿ ಸಿದ್ಧರಾಗಿದ್ದಾರೆ. ಜಿ ಎಸ್ ಟಿ ಕೆಲವರಿಗೆ ಹೊರೆಯಾಗಿತ್ತು, ಜಿ ಎಸ್ ಟಿ ಸಹ ಕಡಿಮೆಯಾಗಲಿದೆ. ಕಾಯ್ತಾ ಇರಿ. ಟ್ರಂಪ್ ಹಾಕಿರೋ ಟಾರಿಫ್ ಹೊಡೆತ ನಮಗೆ ಬೀಳುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅದರ ಬಿಸಿ ಅಮೆರಿಕನ್ನರಿಗೆ ಆಲ್ರೆಡಿ ತಟ್ಟೋದಕ್ಕೆ ಶುರುವಾಗಿದೆ. ಭಾರತದಲ್ಲಿ ಎಲಿಮೆಂಟರಿ ಸ್ಕೂಲು, ನರ್ಸರಿ ಓದುವ ಮಕ್ಕಳಿಗೂ ಗೊತ್ತಾಗೋಗ್ಬಿಟ್ಟಿದೆ, ಟ್ರಂಪ್ ಅಂದ್ರೆ ಸುಳ್ಳು ಬುರ್ಕ.
ಅವರು ಆಡೋ ಮಾತಲ್ಲಿ, ನಡೆಯುವ ಕೃತಿನಲ್ಲಿ ಯಾವುದೇ ಆಂಗಲ್ ಅಲ್ಲೂ ಲಾಜಿಕ್ ಹುಡುಕಿದ್ರೆ ಸಿಗೋದಿಲ್ಲ. ಮಾನ ಮರ್ಯಾದೆ ಅನ್ನುವ ಪರಿಭಾಷೆ ಎಲ್ಲಿಗೆ ಎಂಡಾಗುತ್ತೋ ಅಲ್ಲಿಂದ ಡೊನಾಲ್ಡ್ ಟ್ರಂಪ್ ಅನ್ನುವ ಹೆಸರು ಶುರುವಾಗುತ್ತೆ. ಎಲ್ಲವನ್ನ ಬಿಟ್ಟವರು ಊರಿಗೆ ದೊಡ್ಡವರು. ಮತ್ತೊಂದು ಆಘಾತ ಸಿಕ್ಕಿದೆ ಅಮೆರಿಕಕ್ಕೆ. ಭಾರತ ಇದನ್ನ ಬಟಾಬಯಲು ಮಾಡಿದೆ. ಮೊದಲೇನ್ ಹೇಳಿದ್ರು ಟ್ರಂಪ್, ಐದು ಫೈಟರ್ ಜೆಟ್ಗಳು ಬಿದ್ದಿವೆ ಪಾಕಿಸ್ತಾನ ಮತ್ತು ಭಾರತದ ಯುದ್ಧದಲ್ಲಿ ಅಂತ ಹೇಳಿದ್ರು. ಅದಾದ ನಂತರ ಆರು ಫೈಟರ್ ಜೆಟ್ ಅಂದ್ರು ಇನ್ನೊಮ್ಮೆ. ಮೊನ್ನೆ ಮೊನ್ನೆ ಮತ್ತೆ ಸ್ಟೇಟ್ಮೆಂಟ್ ಕೊಡ್ತಾ ಏಳು ಫೈಟರ್ ಜೆಟ್ಗಳು ಬಿದ್ದಿವೆ ಅಂದ್ರು. ಇಷ್ಟೇ ವೇಗದಲ್ಲಿ ಸಂಖ್ಯೆನ ಜಾಸ್ತಿ ಮಾಡ್ತಾ ಹೋದ್ರೆ ಒಂದು ದಿವಸ ಭಾರತ ಮತ್ತು ಪಾಕಿಸ್ತಾನದ ಯಾವೊಂದು ಫೈಟರ್ ಜೆಟ್ ಉಳಿಯೋದಿಲ್ಲ, ಎಲ್ಲವೂ ಬಿದ್ದಿವೆ ಎಂದು ಬಿಡ್ತಾರೆ. ತನ್ನನ್ನು ತಾನು ದೊಡ್ಡಣ್ಣ, ಎಕನಾಮಿಕ್ ಸೂಪರ್ ಪವರ್ ಹೀಗೆಲ್ಲ ಕರೆದುಕೊಳ್ಳುವ ಅಮೆರಿಕದ ಅಧ್ಯಕ್ಷ ಸತ್ಯದ ತಲೆ ಮೇಲೆ ಒಡೆದಂತೆ ಸುಳ್ಳು ಹೇಳೋದ? ಇವರಿಗೆ ಸ್ವಲ್ಪನಾದ್ರೂ ಆತ್ಮಾಭಿಮಾನ, ಅಭಿಮಾನ, ಸ್ವಾಭಿಮಾನ ಅನ್ನೋದು ಇಲ್ವೇ ಇಲ್ಲ. ಅಟ್ಲೀಸ್ಟ್ ತಾವು ಕೂತಿರ್ತಕ್ಕಂತ ರಾಷ್ಟ್ರಪತಿ ಸೀಟ್ಗಾದ್ರೂ ಗೌರವ ಕೊಡೋದ್ ಬೇಡವಾ? ಮತ್ತೊಂದು ದೊಡ್ಡ ಶಾಕ್ ಅಮೆರಿಕಕ್ಕೆ ಚೀನಾದಿಂದ. ಪದೇ ಪದೇ ಧಮಕಿ ಹಾಕ್ತಾರೆ ಚೀನಾಕ್ಕೆ ಟ್ರಂಪ್, ಬುಟ್ಟಿನಲ್ಲಿ ಹಾವಿದೆ ಬಿಟ್ಬಿಡ್ತೇನೆ. ಒಂದು ದಿವ್ಸಕ್ಕೂ ಬಿಡ್ಲಿಲ್ಲ ನೋಡಿ. ಆ ಕಡೆ ಚೈನಾ ರೇರ್ ಅರ್ತ್ ಎಲಿಮೆಂಟ್ಸ್ ನ ಬಂದ್ ಮಾಡೋದಾಗಿ ಧಮಕಿ ಹಾಕ್ತಾ ಇದೆ. ಟ್ರಂಪ್ ಹೇಳೋ ಮಾತು ನಮ್ಮ ಸಿದ್ದರಾಮಯ್ಯನವ್ರು ಹೇಳೋ ರೀತಿ ಕೋಣ ಮರಿ ಹಾಕ್ತು ಕೊಟ್ಟಿಗೆ ಕಟ್ಟು, ಒಂದಕ್ಕೂ ತಳ ಇರೋದಿಲ್ಲ, ಬುಡ ಇರೋದಿಲ್ಲ. ಈ ವ್ಯಕ್ತಿ ಏನ್ ಮಾತಾಡ್ತೀನಿ ಅನ್ನೋದೇ ಗೊತ್ತಿರೋದಿಲ್ಲ. ಅಟ್ಲೀಸ್ಟ್ ಸುತ್ತಮುತ್ತ ಇರೋರಾದ್ರೂ ಹೇಳ್ಬೇಕಾ ಇದು ಸರಿಯಲ್ಲ, ತಪ್ಪು, ಹಿಂಗಲ್ಲ ಹಿಂಗೆ ಅಂತ. ಇಷ್ಟೆಲ್ಲ ನಾವು ಚೈನಾ ವಿರೋಧಿಗಳು, ಚೈನಾ ವಿರೋಧಿಗಳು ಅನ್ಕೊಂಡೇ ಅಮೆರಿಕ ಆರು ಲಕ್ಷ ಹೊಸ ಚೈನಾದ ವಿದ್ಯಾರ್ಥಿಗಳಿಗೆ ವೀಸಾ ಕೊಟ್ಟು ಅಮೆರಿಕದಲ್ಲಿ ಓದೋದಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವರನ್ನ ಯೂಟರ್ನ್ ಟ್ರಂಪ್ ಅನ್ನೋದೇ ಮತ್ತೇನ್ ಹೇಳೋದಿಕ್ಕೆ ಸಾಧ್ಯ? ಇವರೆಷ್ಟೇ ಸುಳ್ಳು ಪಳ್ಳು ಹಬ್ಬಿಸೋದಿಕ್ಕೆ ಪ್ರಯತ್ನ ಪಟ್ರು ಭಾರತದ ಅಭಿವೃದ್ಧಿನ ತಡೆಯೋದಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅಲ್ಲಿ ಕೂತಿರೋರು ಮೋದಿ. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.